ನಮಸ್ಕಾರ. ಯಾರಿಗೆ ಅರ್ಧಾಷ್ಟಮ ಶನಿಕಾಟ ನಡೀತಿರುತ್ತೋ, ಪಂಚಮ ಶನಿಕಾಟ ನಡೀತಿರುತ್ತೋ, ಅಷ್ಟಮ ಶನಿಕಾಟ ನಡೀತಿರುತ್ತೋ, ಎಸ್ಪೆಷಲಿ ಈ 7.5 7.5 ವರ್ಷ ಶನಿಕಾಟ ಯಾರಿಗೆ ನಡೀತಿರುತ್ತೋ ಖಂಡಿತವಾಗ್ಲೂ ಭಾಳ ಎಚ್ಚರದಿಂದ ಹುಷಾರಾಗಿರಬೇಕಾಗುತ್ತೆ. ಏಕೆಂದರೆ ಶನಿ ಇಲ್ಲಿ ಕರ್ಮಕಾರಕ ಅಂತೀವಿ. ಏನು ಒಳ್ಳೆ ಕೆಲಸ ಮಾಡಿರ್ತೀರೋ ಅದಕ್ಕೆ ಒಳ್ಳೆಯ ಫಲ, ಕೆಟ್ಟ ಕೆಲಸ ಮಾಡಿರೋರಿಗೆ ಕೆಟ್ಟ ಫಲ. ಅದರಲ್ಲೂ ಈ ಶನಿಗ್ರಹ ಏನನ್ನ ನಿಮ್ಮ ಜಾತಕಗಳಲ್ಲಿ ಲಗ್ನದಿಂದ 12ನೇ ಮನೆಯಲ್ಲಿ ಏನನ್ನ ಸ್ಥಿತವಾಗಿದ್ದು ಅದರದ್ದೇನನ್ನ ಈ ದಶಾಭುಕ್ತಿ ಏನನ್ನ ನಡೀತಿದ್ರೆ, ಜೊತೆಗೆ ಗೋಚಾರದಲ್ಲಿ ಅರ್ಧಾಷ್ಟಮ, ಪಂಚಮ, ಅಷ್ಟಮ, 7.5 ಶನಿಕಾಟ ಏನನ್ನ ನಡೆದು ಬಿಟ್ರೆ ಹೇಳ್ತೀನಲ್ಲ, ನರಕ ಯಾತನೆ ಅನುಭವಿಸ್ಬೇಕಾಗುತ್ತೆ. ಆರೋಗ್ಯದ ವಿಚಾರದಲ್ಲಿರ್ಬೋದು, ಉದ್ಯೋಗದ ವಿಚಾರದಲ್ಲಿರ್ಬೋದು, ವ್ಯಾಪಾರದ ವಿಚಾರದಲ್ಲಿರ್ಬೋದು, ಕೃಷಿ ವ್ಯವಸಾಯದಲ್ಲಿರ್ಬೋದು, ದುಡ್ಡಿನ ವಿಚಾರದಲ್ಲಿ, ಆಸ್ತಿ ವಿಚಾರದಲ್ಲಿ, ಬಂಗಾರದ ವಿಚಾರದಲ್ಲಿ, ಸಾಲಬಾಧೆ ವಿಚಾರದಲ್ಲಿ, ಹೇಳ್ತೀನಲ್ಲ, ಗಂಡ ಹೆಂಡ್ತಿ ನಡುವೆ ಇರ್ಬೋದು, ಕುಟುಂಬ ಕಲಹಗಳಿರ್ಬೋದು, ವಿಲ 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 ಒದ್ದಾಡಿಸ್ಬಿಡ್ತಾನೆ. ಲಗ್ನದಿಂದ 12ನೇ ಮನೆಯಲ್ಲಿದ್ದು ಅದ್ರದ್ದು ಏನನ್ನ ಶನಿ ದಶೆ ನಡೆದು ಗೋಚಾರದಲ್ಲಿ ಈ ಶನಿ ಇದೇನನ್ನ ಟ್ರಾನ್ಸಿಟ್ ಬಂದುಬಿಟ್ರೆ ಭಾಳ ಕಷ್ಟ. ಅದಕ್ಕೆ ಹೇಳೋದು ಕರ್ಮ, ಅದಕ್ಕೆ ಕರ್ಮದಾತ ಅಂತೀವಿ ಶನಿಗೆ. ಏನು ಒಳ್ಳೆ ಕೆಲಸ ಮಾಡ್ತೀರೋ ಒಳ್ಳೆಯ ಫಲ, ಕೆಟ್ಟ ಕೆಲಸ ಮಾಡಿದರೆ ಕೆಟ್ಟ ಫಲ. ಅದೇ ಥರ ಗುರುನೂ ಅಷ್ಟೇ, ಲಗ್ನದಿಂದ 6ನೇ ಮನೆಯಲ್ಲಿ ಏನನ್ನ ಜಾತಕದಲ್ಲಿ ಗುರು ಇದ್ದು ಅಥವಾ ಚಂದ್ರನಿಂದ 6ನೇ ಮನೆಯಲ್ಲಿ ಏನನ್ನ ಇದ್ದರೆ ಅದಕ್ಕೆ ಸಕಟ ಯೋಗ ಅಂತೀವಿ. ಸಂಕಷ್ಟಗಳ ಯೋಗ, ಕಷ್ಟಗಳ ಯೋಗ, ಪದೇ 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 ಮೇಲಿಂದೆ ಮೇಲಿಂದೆ ಕಷ್ಟಗಳು ಬರ್ತಾನೆ ಇರುತ್ತೆ. ಇನ್ನು ಗೋಚಾರದಲ್ಲಿ ರಾಹುಕೇತುಗಳು ನಿಮ್ಮ ಜನ್ಮರಾಶಿಯಿಂದ ಗೋಚಾರದಲ್ಲಿ ಕೇತು 4ನೇ ಮನೆಯಲ್ಲಿ ಗೋಚಾರದಲ್ಲಿ ಬಂದಿದ್ದರೆ ನಿಮ್ಮ ಮನೆ ಒಳಗಡೆ ಎಲೆಕ್ಟ್ರಿಕಲ್ ಹೋಮ್ ಅಪ್ಲಯನ್ಸಸ್ ಕೆಟ್ಟು ಹೋಗ್ತಿರ್ತವೆ. TV ಆಗ್ಬೋದು, ಮಿಕ್ಸಿ, ಫ್ಯಾನು, ಫ್ರಿಡ್ಜು, ವೈರಿಂಗ್ ಸುಟ್ಟೋಗೋದು, ಮೊಬೈಲ್ಗಳು ಕೆಟ್ಟೋಗೋದು, ಕಳೆದೋಗೋದು, 2 ವೀಲರು, 4 ವೀಲರು, ಬಸ್ಸುಗಳು, ಲಾರಿಗಳು ನೀವೇನು ಇಟ್ಕೊಂಡಿರ್ತೀರ ಓನ್ನಾಗೆ ಪದೇ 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 ಆಕ್ಸಿಡೆಂಟ್ಸುಗಳಾಗೋದು, ರಿಪೇರಿಗಳು ಬರೋದು, ಕೆಟ್ಟೋಗೋದು, ಮೊಬೈಲ್ ಕಳೆದೋಗೋದು, ಬಂಗಾರ ಕಳೆದೋಗೋದು, ಮನೇಲಿ ಕಳ್ಳತನಗಳಾಗೋದು, ಈ ರೀತಿ ಆಗುವ ಲಕ್ಷಣಗಳಿರುತ್ತೆ. ಎಚ್ಚರ. ಯಾಕೆಂದರೆ ಇಲ್ಲಿ ಶನಿ ಭಗವಾನರು ಅಂದ್ರೇ ಹಾಗೆ ಭಾಳ ಈ ಕರ್ಮದಾತ ಒಳ್ಳೆಯರಿಗೆ ಒಳ್ಳೆಯದು, ಕೆಟ್ಟರಿಗೆ ಕೆಟ್ಟದು. ಅದೇ ಏನನ್ನ 11ನೇ ಮನೆಯಲ್ಲಿ ಏನನ್ನ ಇದ್ಬಿಟ್ರೆ ಅದು ಸ್ವಕ್ಷೇತ್ರ ಮಕರ ರಾಶಿ ಅಥವಾ ಕುಂಭರಾಶಿ ಅಥವಾ ಉಚ್ಚ ಕ್ಷೇತ್ರ ತುಲಾರಾಶಿಯಲ್ಲಿ 11ನೇ ಮನೆಯಲ್ಲಿ ಏನನ್ನ ಶನಿ ಇದ್ದು ಲಗ್ನದಿಂದ 11ನೇ ಮನೆಯಲ್ಲಿ ಅದರದ್ದು ದಶಾಭುಕ್ತಿ ಏನನ್ನ ನಡೀತು ಅಂತಂದರೆ ಟಾಪ್ ಲೆವೆಲ್ಗೆ ಹೊರಟೋಗ್ತೀರ. ಎಲ್ಲ ವಿಚಾರದಲ್ಲಿ ದುಡ್ಡು, ಆಸ್ತಿ, ಏಳಿಗೆ, ಅಭಿವೃದ್ಧಿಗಳು ಎಲ್ಲ ಕಂಡುಬಿಡ್ತೀರ. ಆ ಶನಿ ಭಗವಾನ್ರಿಗಿರೋದೇ ಅಷ್ಟಕ್ಕೊಂದು ತಾಕತ್ತು. ಸೊ ಹಾಗಾಗಿ ಮನುಷ್ಯ ಅಧರ್ಮಗಳ ಕೆಲಸ ಮಾಡಿದರೆ ಬೆನ್ನಿಂದೆ ನಮ್ಮ ಕರ್ಮ ಹುಚ್ಚುನಾಯಿ ಇದ್ದಂಗೆ ಇರುತ್ತೆ, ಬಂದು ಯಾವಾಗ ಕಡಿಯುತ್ತೆ ಹೇಳೋಕ್ಕಾಗಲ್ಲ. ಸೊ ಹಂಗಾಗಿ ಇದಕ್ಕೆ ಹೆದರ್ಕಣ ಅಂತ ಅವಶ್ಯಕತೆ ಇಲ್ಲ. ಹುಟ್ಸಿದ ದೇವರು ಹುಲ್ ಮೇಯ್ಸ್ದಲೇ ಇರ್ತಾನ? ಖಂಡಿತವಾಗ್ಲೂ ಕೊಟ್ಟೇ ಕೊಡ್ತಾನೆ, ಒಳ್ಳೇದು ಕೊಟ್ಟೇ ಕೊಡ್ತಾನೆ. ಎಲ್ಲ ನಮ್ಮಲ್ಲಿರುತ್ತೆ. Common sense, sixth sense, life ಸ್ಟೈಲ್ನ ಬದಲಾವಣೆ ಮಾಡಿಕೊಂಡು ಬದುಕಿದರೆ ಮಾತ್ರ ಜೀವನ ಪರಿಪೂರ್ಣವಾದ ಜೀವನ ಆಗುತ್ತೆ. ಹೆದ್ರ್ಕಣಕ್ಕೆ ಹೋಗಬಾರ್ದು. ಈ ಸಂದರ್ಭದಲ್ಲಿ ತಪ್ಪು ಮಾಡಿದಾಗ ಕ್ಷಮೆಯಾಚನೆ ಕೇಳಬೇಕು ಶನಿ ಭಗವಾನರಿಗೆ ಮಂತ್ರಗಳ ಮುಖಾಂತರ. ಓಂ ಶಂ ಶನೇಶ್ಚರಾಯ ನಮಃ, ಓಂ ಶ್ರೀ ಶನೇಶ್ಚರಾಯ ಸ್ವಾಹ, ಈ ಮಂತ್ರಗಳ ಮುಖೇನ ಶನಿ ಭಗವಾನರನ್ನ ಆರಾಧನೆ ಮಾಡಿಕೊಳ್ಳಿ. ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಹನುಮಾನ್ ಚಾಲೀಸು, ಯಂತ್ರೋದ್ಧಾರಕ ಹನುಮಸ್ತೋತ್ರ ಪಠಣೆ ಮಾಡೋದು ಮಾಡಿ. ಪ್ರಾಣಿ ಪಶು ಪಕ್ಷಿಗಳಿಗೆ, ಅನಾಥರಿಗೆ, ಬಡವರಿಗೆ ಸಹಾಯಗಳು ಮಾಡಿರಿ. ಧನ ಸಹಾಯ, ಊಟದ್ದು ಸಹಾಯಗಳು ಮಾಡಿ. ಅರ್ಥ ಆಯ್ತಾ? ಸ್ವಲ್ಪ ಎಚ್ಚರದಿಂದ ಇದ್ದಾಗ ಮನುಷ್ಯ ಚೆನ್ನಾಗಿ ಬಾಳ್ತಾನೆ. ಯಾಕೆಂದರೆ ಈ 20ನೇ ವಯಸ್ಸಿನಿಂದ 35ನೇ ವಯಸ್ಸಿನೊಳಗಡೆ ಹುಮ್ಮಸ್ಸು, ಶಕ್ತಿ, ತಾಕತ್ತಿರುತ್ತೆ, ಎಗರಾಡ್ತಿರ್ತಾನೆ, ಏನು ಬೇಕಿದ್ರೂ ಮಾತಾಡೋದು ಮಾತಾಡ್ತಿರ್ತಾರೆ. ಅದೇ 40 ವರ್ಷ ಆದಮೇಲೆ ಮನುಷ್ಯ ಸ್ವಲ್ಪ ತಗ್ತಾನೆ. ನಮಸ್ಕಾರ.